ಏನೇ ಶಾಂತ ಇದು, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲರನ್ನೂ ಬರಕ್ಕೆ ಹೇಳಿದೆ, ಏನು ವಿಷಯ?
ರೀ ಮರ್ತು ಬಿಟ್ರ ಲಕ್ಷ್ಮಿದು ದೊಡ್ಡ ಕುಬ್ಸ ಮಾಡಬೇಕು, ಮತ್ತು ಸೀತಂದು ಕಾಳು ಕುಬ್ಸ ಮಾಡಬೇಕು. ನಾಲ್ಕರಾಗಿನ ಕುಬ್ಸ, ನಾಲ್ಕರ ಕುಬ್ಸ ಅಂತ ಅಂದ್ರೆ ಅದನ್ನ ಮಾಡಿರ ಸಾಕಾಕಿ ಹಿಂಗೆ ಹಳ್ಳ ಹೊಳೆಯೋದು ದಾಟಕ್ಕ ನಡೀತತಿ, ಇಲ್ಲಾಂದ್ರೆ ನಡೆಯೋದಿಲ್ಲ ಈಗ. ಹಂಗಾಗಿ ಆಕಿನ ಎಲ್ಲೂ ಕರ್ಕೊಂಡು ಹೋಗಕ್ಕೂ ನಡೀದಿಲ್ಲ. ಅದಕ್ಕೆ ಕುಬ್ಸದ ದಿನ ಸ್ವಾಮಿಗಳಿಗೆ ಫೋನ್ ಹಚ್ಚಿದ್ನಿ, ನಾಳೆನ ಚಲೋ ಐತಂತ. ಅದಕ್ಕೆ ಸುಮ್ಮನೆ ನಾಳೆನ ಮಾಡಿಬಿಟ್ರಾಯ್ತು ಅಂತ ನಂದು. ನೀವೇನಂತೀರಿ?
ಅಲ್ಲಮ್ಮ, ಅದೇಗೆ ಇಷ್ಟು ಸಡನ್ನಾಗಿ ನೀನು ಕೇಳಿಬಿಟ್ಟು ಹೇಳ್ತೀಯ? ಛತ್ರ ಬುಕ್ ಮಾಡಬೇಕು, ಹಾಂ, ಆಮೇಲೆ ಎಲ್ಲ ಅಡುಗೆಯವ್ರಿಗೆ ಹೇಳಬೇಕು, ಎಲ್ಲ ಜನಕ್ಕೆ ಹೇಳಬೇಕು, ಒಂದೇ ದಿನದಲ್ಲಿ ಎಲ್ಲ ಆಗಂದ್ರೆ ಟೈಮ್ ಬೇಡಮ್ಮ?
ಹೌದು ಶಾಂತ, ಒಂದ್ ದಿನದಲ್ಲಿ ಎಲ್ಲ ಆಗ್ಬೇಕು. ಛತ್ರ ಬುಕ್ ಮಾಡಿ ಬರಬೇಕು ಹೋಗಿ, ಆಮೇಲೆ ಅವ್ರಿಗಿಬ್ಬರಿಗೂ ಬಳೆ ಇಡಿಸ್ಬೇಕು, ಸೀರೆ ತರಬೇಕು, ಹಾಂ, ಆಮೇಲೆ ಅವ್ರ ಗಂಡುಗಳಿಗೂ ಇಬ್ಬರಿಗೂ ಅರ್ಬಿ ತರಬೇಕು. ಇದೆಲ್ಲ ಮಾಡಿ ಛತ್ರ ಬುಕ್ ಮಾಡಿ ಆಮೇಲೆ ಎಲ್ಲ ಕೆಲಸ ಮಾಡಕ್ ಬರುತ್ತಲ್ಲ, ಅಡ್ಗೆಯವ್ರಿಗೆ ಹೇಳಬೇಕು. ಹೆಂಗೆ ಸಡನ್ ಆಗಿ ನಾಳೆನೇ ಅಂತಂದ್ರೆ ಹೆಂಗೆ?
ನಿಮ್ಮ ಕೈಲಿ ಏನು ಸಾಧ್ಯನಾ ರೀ? ನೀವೇನು ಎಷ್ಟು ಜನ ಇದ್ದೀರಾ? ಹಾಂ, ನೀವು ಇವನು ರಮೇಶ ಹೋಗಿ ಛತ್ರ ಬುಕ್ ಮಾಡಿ ಬರ್ತಾನ, ನಾವು ನೀವು ಹೋಗಿ ಅರ್ಬಿ ತೊಗೊಂಬರೋಣ, ಅಡ್ಗೆಯವ್ರು ಹೋಗಿ ರಾಜು ಹೇಳಿ ಬಂದ್ಬಿಡ್ತಾನ. ನಾಳೆ ಬಿಟ್ರೆ ಇನ್ನು ಚಲೋ ದಿನನೇ ಇಲ್ಲ ಅಂತ ಅದಕ್ಕೆ ಹೇಳತ್ತೀನಿ. ಮುಗೀತಲ್ಲ ಬಳೆ ಏನು, ಸಂಜೆಗೆ ಅವರಿಬ್ಬರಿಗೂ ನೀರು ಅನಿಸಿ ಬಳೆ ಇಡ್ಸಿದ್ರೆ ಮುಗೀತು. ಆಮೇಲೆ ಮತ್ತೆ ನಾಳೆ ಬೆಳಗ್ಗೆ ನೀರು ಅನಿಸ್ಬಿಟ್ರೆ ಮುಗಿತೈತಿ. ಅದಕ್ಕೆ ಹೇಳತ್ತೀನಿ ನಾನು.
ಅಮ್ಮ ನೋಡಮ್ಮ, ಲಕ್ಷ್ಮಿಗೆ ನೀರು ಅನ್ಸೋದು ಹುಷಾರು, ಯಾಕಂದ್ರೆ ಈ ಸುಡು ಸುಡು ನೀರು ಮೈ ಮೇಲೆ ಅನಿಸ್ಬಾರ್ದಂತ.
ಅದೇನು ಅಂತಾರಲ್ಲ, ಶಾಸ್ತ್ರನೇ ಇದೆ, ನಾಲ್ಕು ಹಡ್ದವ್ರ ಮುಂದೆ ಏನಪ್ಪ ಏನು ಇಲ್ಲದೆ ಇದ್ದವ್ರು ಭಾಳ ಮಾತಂತ. ಅಲ್ಲ, ಇನ್ನೂ ಮಕ್ಕಳು ಮರಿ ಏನೂ ಆಗಿಲ್ಲ, ನನಗೆ ಕಲ್ಸಕ್ಕೆ ಬರ್ತೀಯೇನೋ? ನನಗೆ ಗೊತ್ತಿಲ್ಲೇನ ಎಷ್ಟಾಗಿ ನೀರು ಅನಿಸ್ಬೇಕು, ಹೆಂಗೆ ಅನಿಸ್ಬೇಕು, ಹೆಂಗೆ ಅನಿಸ್ಬಾರ್ದು ಅನ್ನೋದು? ನನಗೆ ತಿಳಿ ಹೇಳ್ತಾ ಇದೆಯಾ? ಹೆಂಡತಿ ಮೇಲೆ ಪ್ರೀತಿ ಉಕ್ಕಿ ಹರಿತೈತಿ.
ಹೌದಲ್ಲಮ್ಮ, ಆಕೆ ಕೆಲ್ಸಕ್ಕೆ ಹೋಗಿ ಹೋಗಿ ಭಾಳ ಸುಸ್ತಾಗಿದ್ಲ. ನಾನು ಸಂಜೆಗೆ ಬಂದು ನೋಡ್ತೀನಿ ನಡ ಹಿಡ್ಕೊಂಡ್ಬಿಟ್ಟೈತಂತ. ಮತ್ತು ಸೀತಾ ಸ್ವಲ್ಪ ಮೂಗು ಹಚ್ಚಿದ್ಲ, ಅದಕ್ಕೆ ನಾನು ಸ್ವಲ್ಪ ಮೂಗು ಹಚ್ಚಿ ತಿಕ್ಕಿ ಮಲ್ಕೊಂಡು ಬಿಟ್ಟಿದ್ದ, ಎದ್ದೇ ಇಲ್ಲ. ಈ ಒಂದು ನಿನ್ನ ಕೆಲ್ಸಕ್ಕೆ ರಜೆ ಹಾಕ್ಬಿಡ್ತೀನಿ, ನಿನ್ನ ಡೆಲಿವರಿ ಆಗೋವರೆಗೂ ಹೋಗೋದೇ ಇಲ್ಲ ಅಂತ ಇದ್ಲು.
ನಾವಾಗ ಬಡ್ಕೊನಿಕ್ಕಿ, ಹೋಗ್ಬೇಡ ಹೋಗ್ಬೇಡ ಹೇಳ್ಬಿಡು, ಏನು ಬೇಕಾದ್ರೆ ಮುಂದಿನ ವರ್ಷದಿಂದ ಜಾಯ್ನ್ ಆಗುವಂತೆ, ಈಗ ಬೇಡ ಅಂತ ನಾನು ಎಷ್ಟು ಬಡ್ಕೊಂಡೆ. ನನ್ನ ಮಾತೇನು ಕೇಳ್ತಾಳೆ? ಆಕಿದೇ ಹೇಳಿದ್ದು ಮಾತನಾಡಿಬೇಕು. ಅಲ್ಲ, ನಾನು ಅಕ್ಕಿ ಒಳ್ಳೇದಕ್ಕೆ ಹೇಳತ್ತೀನಲ್ಲ, ಮನೇಲಿ ಕೆಲಸ ಮಾಡಬೇಡ ಅಂದ್ರೂ ಮಾಡ್ತಾಳೆ, ತನಗೆ ನಾಷ್ಟ ತಾನೇ ಮಾಡ್ಕೋತಾಳೆ, ತನಗೆ ಮಾಡೋದೆಲ್ಲ ನಮ್ಮೆಲ್ಲರಿಗೂ ಮಾಡಿ ನಿಂತು ಹೊಟ್ಟೆ ಮಾಡ್ಕೊಂಡು ತಾ ಮಾಡ್ತಾಳೆ. ಅದ ಸೀತಾಗಿಲ್ಲ ಬುದ್ಧಿ, ಎಲ್ಲ ಕೆಲಸ ಲಕ್ಷ್ಮಿ ಮಾಡ್ತಾಳೆ, ನಾವೇನು ಮಾಡೋಕ್ಕಾಗಲ್ಲ. ನಾವು ಪೈಲ ಎಲ್ಲ ಮಾಡಿ ಮಟ್ಟಿನೇ ಡಿಲಿವರಿಗೆ ಹೋಗಿದ್ದಾವಪ್ಪ. ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡು ಕೆಲಸ ಮಾಡಿಕೊಂಡು ಅಷ್ಟು ದೊಡ್ಡ ಮನೆ ನಾನೇ ನೋಡ್ಕೋತಿದ್ದೆ. ಈಗ ಈಕಿಗೆ ಏನು ಹೇಳಿದ್ರೆ ಬುದ್ಧಿ ಇಲ್ಲ, ಏನಿಲ್ಲ, ಏನು ಮಾಡಲಿ ನಾನಾರ? ಏನಾರ ಮಾಡ್ಕೊತ ಹೋಗ್ಲಿ. ಆದರೆ ಇನ್ನು ಮುಂದೆ ಕೆಲಸಕ್ಕೆ ನಾ ಮಾತ್ರ ಕಳ್ಸೋದಿಲ್ಲ ಅಷ್ಟೇ.
ನಾನು ಅದನ್ನೇ ಬೈದಿದ್ದೀನಿ ರಾತ್ರಿ, ಕೆಲ್ಸಕ್ಕೆ ಅದು ಹೋಗ್ತೀನಿ ಅಂತಂದರೆ ಕೆಲ್ಸಕ್ಕೆ ರಿಸೈನ್ ಕೊಟ್ಬಿಡು, ನನಗಂತೂ ಬೇಡ ಬೇಡ ನೀನು ಕೆಲಸ ಮಾಡೋದು, ಹೆಂಗೋ ಫ್ಯಾಕ್ಟ್ರಿನೂ ಐತಿ, ಇಬ್ಬರು ಅದನ್ನೇ ನಡ್ಸ್ಕೊಂತ ಹೋಗ್ಬಿಡೋಣ ಅಂತ ಹೇಳಿದ್ದೀನಿ.
ಬೇಡ ಬೇಡ, ಬಿಡೋದು ಬೇಡ. ಅವ್ರ ಅಪ್ಪ ಅಮ್ಮನ ಕನಸು ಅವಳು DC ಆಗಿರೋದು ಆಗಲಿ, ಬೇಡ ಅನ್ನಂಗಿಲ್ಲ. ಏನು ಇದೊಂದು ಮಗು ಆದರೆ ಮುಗ್ದೇ ಹೋಯ್ತಲ್ಲ, ಅತ್ತ ಮುಂದೆ ಮಕ್ಕಳಾದಾಗ ಮತ್ತೆ ನೋಡಿರಾಯ್ತು, ಇಲ್ಲ ಅಂದ್ರೆ ಒಂದೇ ಇದ್ರೆ ಒಂದೇ ಸಾಕಂತ ಅನ್ನಿಸ್ತತಿ, ಏನಾರ ಮಾಡುವಲ್ಲ. ಆದರೆ ಈಗ ಮಾತ್ರ ಡೆಲಿವರಿ ಆಗೋವರೆಗೂ ಆಗಿ ಒಂದು 5 ತಿಂಗಳ ಆಯ್ತಂದ್ರೆ ಅದು ಬೇಕಾದಂಗೆ ಹೋಗ್ಲಿ, ನಾನು ನೋಡ್ಕೋತೀನಿ ನನ್ನ ಮೊಮ್ಮಗನ.
ನಿಮ್ಮ ಅವ್ವ ಹೇಳೋದು ಕರೆಕ್ಟ್ ಐತಿ, ಹಂಗೆ ಮಾಡ್ರಿ. ಸರಿ, ನಾನು ನೀನು ಹೋಗಿ ಅವ್ರಿಬ್ರಿಗೂ ಸೀರೆ ತರೋಣೇನು?
ಹಾಂ ರೀ, ಅವ್ರಿಬ್ರಿಗೂ ಒಂದೊಂದು ರೇಷ್ಮೆ ಸೀರೆ ತೊಗೊಳ್ಳೋಣ. ಹಂಗೆ ನಾನು ಒಂದೆರಡು ಸೀರೆ ತೊಗೋಬೇಕಾಗೈತಿ.
ಸೀರೆನೇ ಇಲ್ಲ ಅಂತ ಅನ್ಸತೈತಿ. ಅದಕ್ಕೆ ಅವ್ರಿಗೆ ಒಂದೆರಡು ರೇಷ್ಮೆ ಸೀರೆ ತೊಗೊಳ್ಳೋಣ, ನಮಗೂ ಒಂದೆರಡು ರೇಷ್ಮೆ ಸೀರೆ. ಮತ್ತು ಇವ್ರಿಗೆ ಏನು ತಗೋತಾರ ನೋಡಿ, ಇವ್ರು ಜುಬ್ಬ ತಗೋತಾರೋ ಏನು ತಗೋತಾರೋ ಏನಾದ್ರು ತಗೊಳ್ಳಿ. ಇವ್ರೇನು ನಾನು ಇವ್ರನ್ನೇನು ಕುಂದ್ಸಲ್ಲ ಅಲ್ಲಿ, ಆಕಿನಷ್ಟೇ ಕುಂದ್ರಿಸಿ ಕುಬ್ಸ ಮಾಡ್ತೇನೆ. ಯಾಕಂದ್ರೆ ಗಂಡ ಹೆಂಡತಿ ಕುಂದ್ಸೋ ಚಾಲಿ ಇಲ್ಲ ನಮ್ಮ ಕಡೆ. ಅದಕ್ಕೆ ಅಷ್ಟು ಮಾಡಿ ಆಮೇಲೆ ಹಿಂದಗಡೆ ಇದನ್ನು ಮಾಡಿಬಿಡೋಣ. ಅತ್ತ ನಾವು ಏನೇನು ಮನೆಗೆ ಬೇಕಲ್ಲ ಎಲ್ಲ ಅಲ್ಲಿ ಸ್ವೀಟು, ಹಣ್ಣು, ಹಂಪ್ಲ ಏನೇನು ತರಬೇಕು ಎಲ್ಲ ತಂದುಬಿಡೋಣ. ಬಳಕೆಗೆ ರಾತ್ರಿ ಬಂದು ಇಡ್ಸೋಕೆ ಹೇಳ್ಬಿಡೋಣ. ಮತ್ತೆ ಬೆಳಗ್ಗೆ ಒಂದು ಸ್ವಲ್ಪ ಬಳೆ ಇಡಿಸ್ಬಿಟ್ರಾಯ್ತು.
ಬೇಡ ಬೇಡ, ಬೆಳಗ್ಗೆನೇ ಇಳಿಸ್ಬಿಟ್ರಾಯ್ತು, ಈಗೇನು ಬೇಡ. ಮತ್ತೆ ಸುಮ್ಮನೆ ಈ ತಂಪನ್ಯಾಗ ಈಗೂ ನೀರು ಅನ್ಸೋದು ಯಾಕೆ? ಬೆಳಿಗ್ಗೆ ಲಘು ಎದ್ದು ನೀರು ಅನ್ಸೋದ್ರೆ ಬೀಗರು ಬರ್ತಿರ್ಬೇಕಲ್ಲ.
ಹ್ಞೂ ಅವ್ರಿಗೂ ಫೋನ್ ಹಚ್ಚಿದ್ನಿ, ಇವತ್ತೆಲ್ಲ ಅಡುಗೆ ತಾರತಮ್ಯ ಮಾಡ್ಕೋತಾರ ಅಂದ್ರೆ ಅವ್ರು 500-500 ಹೇಳಿದರು. ನಾನು 500-500 ಬ್ಯಾಡ್ರಿ, ಎಲ್ಲಿ ಸುಮ್ಮನೆ ಈಗ ಲಕ್ಷ್ಮೀ ಫಂಕ್ಷನ್ದಾಗ ಅಡುಗೆನೂ ಮಾಡಿಸಿರ್ತೇವೆ, ಹಾಗಾಗಿ ಬೇಡ. ಮತ್ತು ಇದನ್ನ ಒಂದು 5 ಮನೆಗೆ ನೇಮಕರ ಬೇಕಲ್ಲ, 5 ಮನೆಗೆ ಅಡುಗೆ ಕಟ್ಕೊಂಡು ಬಾ ಅಂತ ಅಂದಿದ್ದೇನೆ. ನೋಡ್ಬೇಕು, ಕಟ್ಕೊಂಡು ಬಂದ್ರೆ ಇದನ್ನು ಮಾಡಕ್ಕೆ ಬರ್ತೈತಿ. ಇವತ್ತೆಲ್ಲ ಅಡುಗೆ ಮಾಡತ್ತೆ ಒಂದು ಫೋನ್ ಹಚ್ಚಿದ್ರು ಅವ್ರು ಹಿಂಗೆ ಹಿಂಗೆ ಅಂತೇಳಿ. ಆಯ್ತು ತಗೋರಿ, ನೋಡಿ ನೀವು ಇದಷ್ಟು ಮಾಡ್ಕೊಂಬರ್ರಿ, ಭಾಳ ಅತಿಸಿ ಮಾಡಬೇಡ್ರಿ ನೀವು, ಭಾಳ ಇಲ್ಲ ಯಾರು, ನೀವು ಒಬ್ಬರೇ ಇದ್ದೀರಿ, ಸುಳ್ಳು ಅವ್ರು ಇವ್ರನ್ನ ಕರೆದು ಯಾಕೆ ಮಾಡ್ತಾರೆ, ರೊಕ್ಕ ಖರ್ಚು ಯಾಕೆ ಮಾಡ್ತಾರೆ ಅಂತ ನಾನಂದೆ. ಆಯ್ತು ತಗೋ ಅಂತ ಅಂದಿದ್ದಾರೆ. ಬೆಳಗ್ಗೆನೇ ಬರ್ತಾರಂತ ಅವರು, ಲಘು ಉಂಟುಟ್ಲೆ ಎಲ್ಲ ಇವಾಗ ಸ್ವೀಟ್ ಅದು ಅದನ್ನ ಇದನ್ನು ಮಾಡ್ಕೊಳತ್ತೇನೆ ಅನ್ನತ್ತಿದ್ರು. ಮಕ್ಳಿಗೋಸ್ಕರ ಏನೋ ಕಜ್ಜಾಯ ಅದು ಇದು ಏನೇನೋ ಗಾರ್ಗಿ ಚಕ್ಲೆ ಎಲ್ಲ ಮಾಡ್ಕೊಳತ್ತೀನಿ, ರವೆ ಉಂಡೆ ಕಟ್ಕೊಳತ್ತೀನಿ, ನಾಳೆ ಬರ್ತೀವಿ ಅಂತಂದ್ರೆ ಆಯ್ತು ತಗೊಳ್ಳಿ ಬರ್ರಿ ಅಂತಂದೆ. ಮತ್ತು ಅವ್ರ ಪಾಪ ಅವ್ರ ಇಷ್ಟದ ಪ್ರಕಾರ ತಮ್ಮ ಮಕ್ಳಿಗೆ ಏನು ತಿನ್ನಕ್ಕೆ ಬೇಕು ಅದನ್ನ ಮಾಡ್ಕೊಂಡು ಬರತ್ತಾರ, ನಾನು ಯಾಕೆ ಬೇಡ ಅನ್ಲಿ ಅಲ್ಲ ರೀ.
ಹ್ಞೂ ಹ್ಞೂ ಆಯ್ತು ತಗೋ, ನಾಳೆ ತಾರತಮ್ಯ ಮಾಡಿದ್ರಾತು. ರಾಜುನ್ ಕಳ್ಸೋಣ ಛತ್ರ ಬುಕ್ ಮಾಡಕ.
ಇಲ್ಲಪ್ಪ, ನಾವು ಹೋಗ್ತೀನಿ ಛತ್ರ ಬುಕ್ ಮಾಡೋಕೆ. ಅಂದರೆ ನಾವು ಸ್ವಲ್ಪ ಹೇಳಿದ್ರೆ ನೋಡೋಣ, ಚಲೋ ಅದು ನೋಡಿ ಹೇಳಿ ಬರ್ತೀನಿ. ರಾಜುನ ಅಡುಗೆಯವ್ರಿಗೆ ಹೇಳಕ್ಕೆ ಕಳಿಸ್ಬಿಡು. ಸರಿ ಆಯಿತು ತಗೊಳಪ್ಪ, ನಾನು ಅಡುಗೆಯವ್ರನ್ನ ನೋಡಿ ಚಲೋ ಕೇಟ್ರಿಂಗ್ ಮಾಡೋರನ್ನ ನೋಡಿ ಬರ್ತೀನಿ.
ಆಯ್ತಾಯ್ತು, ನಡೀರಿ ಎಲ್ಲರೂ.
ಸರಿ ರೂಪ, ನಾನು ಕೆಲ್ಸಕ್ಕೆ ಹೋಗ್ತೀನಿ.
ನಾನು ಯಾರಂತ ಗೊತ್ತಾಯ್ತಾ ಅಥವಾ ಗೊತ್ತಾಗ್ಲಿಲ್ವಾ? ನಾನು ರೂಪಾ, ಆಮೇಲೆ ಯಾರು ಹೇಳು, ಸೀತಾ ಲಕ್ಷ್ಮಿ ಅವರ ನಾತಿನಿ ನಾನು. ನಮ್ಮ ಅತ್ತಿಗೆ ಕುಬ್ಸ ಇರುತ್ತಲ್ಲ, ಅದಕ್ಕೆ ನಾನು ಕರಿಯೋಕ್ಕೆ ನಮ್ಮ ಮಮ್ಮಿ ಫೋನ್ ಮಾಡ್ತಾರೆ, ಅದಕ್ಕೆ ನನ್ನ ಕ್ಯಾರೆಕ್ಟರ್ನ ನಿಮಗೆ ತೋರಿಸ್ತಾ ಇದ್ದಾರೆ. ನಿಮ್ಗೆ ನೆನಪಿರುತ್ತೋ ಇಲ್ವೋ, ಇವ್ರು ನನ್ನ ಗಂಡ ಸುಬ್ಬು, ನನ್ನ ಮಗಳ ಖುಷಿ ಇರ್ತಾಳೆ. ನಮ್ಮ ಅತ್ತಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ ಹೋಗಿರ್ತಾರೆ, ಹಾಗಾಗಿ ಅವ್ರನ್ನ ತೋರಿಸಲ್ಲ, ಅವ್ರದ್ದು ಅಲ್ಲಿಗೆ ಮುಗ್ದೋಗಿದೆ. ಸುಮ್ಮನೆ ಎಲ್ಲ ಕ್ಯಾರೆಕ್ಟರ್ಗಳು ಭಾಳ ಆಗ್ತಾವ ಅಂತೇಳಿ ಇಷ್ಟೆಲ್ಲ ತೋರಿಸ್ತಾ ಇದ್ದೀನಿ. ನಾನು ರೂಪಾ. ರೀ ಸುಬ್ಬು, ಅಲ್ಲ ಒಂಚೂರು ಅಮ್ಮ ಅಪ್ಪ ಫೋನೇ ಮಾಡ್ತಾ ಇಲ್ಲ ನೋಡು, ಮರ್ತೇ ಬಿಟ್ಟಿದ್ದಾರೇನೋ ಸೊಸೆ ನೆನಪಲ್ಲಿ.
ಅಲ್ಲ ರೂಪ, ನೀನು ಅದು ಹೆಂಗೆ ಯೋಚನೆ ಮಾಡ್ತೀಯ? ನೀನು ನೋಡಿದ್ರೆ ಅವ್ರು ಫೋನ್ ಮಾಡಿಲ್ಲ ಅಂತೀಯ. ಯಾಕೆ ನೀನೇ ಫೋನ್ ಮಾಡಿ ನಿಮ್ಮ ಅಮ್ಮನ ಜೊತೆ ಮಾತಾಡೋಕೆ ನಿಂಗೇನು ಪ್ರಾಬ್ಲಮ್ಮು?
ಹೋಗಿ, ನೀವು ಯಾವಾಗಲೂ ಅತ್ತೆ ಮಾವನ ಪರವಾಗ್ಲೆ, ನಾನು ಏನು ಬೇಕಾದ್ ಮಾತಾಡಿ, ನನಗೆ ಹೇಳೋದೇ ಇಲ್ಲ. ಮಮ್ಮಿ. ಖುಷಿ ಎಲ್ಲಿ ಹೋಗಿದ್ದೆ? ನನ್ನ ಫ್ರೆಂಡ್ ಜೊತೆ ಆಟ ಆಡಕ್ಕೆ ಹೋಗಿದ್ದೆ.
ಅಲ್ಲ ಮಗಳೇ, ಬಾ ಇಲ್ಲಿ ಮೇಲೆ ಬಾ, ಇಲ್ಲಿ ಬಾ, ಬೆಡ್ ಮೇಲೆ ಬಾ.
ಪಪ್ಪ ನೋಡು, ನಾನು ನಿನಗಿಂತ ಒಂದು ಇಷ್ಟು ಎತ್ತರ.
ಹೌದು ಬಿಡವ್ವ ಖುಷಿ, ನನ್ನ ಜಾನ್ ಮರಿಯಲ್ಲ ನೀನು, ನನಗಿಂತ ದೊಡ್ಡೋಳು ನೀನು, ಸರಿನಾ? ಸರಿ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ನನಗೊಂದು ಉಪ್ಪ ಕೊಡಮ್ಮ.
ಸರಿ ಪಪ್ಪ.
ಓಕೆ, ಬಾಯ್.
ಬಾಯ್ ಪಪ್ಪ, ನಾನು ಆಟ ಆಡಕ್ಕೆ ಹೋಗ್ತೀನಿ ಪಪ್ಪ.
ಬೇಡ ಮಗಳೇ, ಭಾಳ ಚಳಿ ಐತಿ, ಇಷ್ಟು ಥಂಡೀಲಿ ಎಲ್ಲೂ ಅಡ್ಡಾಡಕ್ಕೆ ಹೋಗ್ಬಾರ್ದು ಏನು. ಬೆಚ್ಚಗೆ ಒಳಗಿರು ನೋಡು, ಸ್ವೆಟರ್ ಹಾಕ್ಕೊಂಡಿಲ್ಲ ಏನಿಲ್ಲ. ಹಾಂ, ಇಲ್ಲೇ ಬೆಚ್ಚಗೆ ರೂಮಲ್ಲಿ ಆಟ ಆಡು ಏನು, ಇಲ್ಲ ಏನಾದರೂ ಬರೀ.
ಅವಳೆಲ್ಲಿ ಬರೀತಾಳ್ರಿ, ನೀವು ಆ ಕಡೆ ಹೋಗೋ ಅಷ್ಟರಲ್ಲಿ ಈ ಕಡೆ ಜಿಗ್ದಿರ್ತಾಳೆ. ಆ ಎದುರಿಗೆ ಒಂದು ಹುಡುಗ ಈಕಿ ಕೂಡಿ ಮತ್ತಿನ್ನೇನು ಕೆಲಸ ಇವ್ರದ್ದು, ಇದನ್ನೇ ಆಡೋದು. ಇಬ್ಬರು ಕೂಡಿ ಆಟ ಆಡ್ತಾರೆ. ಇಷ್ಟು ದೊಡ್ಡವಳಾದ್ರೂ ಆಟನೇ. ಅದ್ರಲ್ಲಿ ನೋಡಿ, ಅವಾಗೆಲ್ಲ ಹೋಗುವಾಗ ನನ್ನ ಕೆನ್ನೆಗೆ ಮುತ್ಕೊಟ್ಟು ಬಾಯ್ ಅಂತ ಹೇಳ್ತಾ ಇದ್ರಿ, ಈಗ ಮಗಳ ಕೆನ್ನೆಗೆ ಮುತ್ಕೊಟ್ಟು ಬಾಯ್ ಅಂತ ಹೇಳ್ತಾ ಇದ್ರಿ. ಅಷ್ಟೇ, ಮಕ್ಕಳಾದ್ಮೇಲೆ ಪ್ರೀತಿ ಎಲ್ಲ ಕಮ್ಮಿ ಆಗ್ಬಿಡುತ್ತೆ.
<laughs> ಪ್ರೀತಿ ಯಾವಾಗಲೂ ಇರುತ್ತೆ. ಮಕ್ಕಳ ಮುಂದೆ ನಾವು ಈ ರೀತಿ ಮುತ್ತು ಕೊಡೋದು ಮಾಡಬಾರ್ದು, ಅದನ್ನು ಅರ್ಥ ಮಾಡ್ಕೊ ನೀನು ಮೊದಲು. ಯಾವಾಗಲೂ ನನ್ನ ಮುತ್ತು ನನ್ನ ಮಗಳಿಗೆ ಮೀಸಲು ಇನ್ನು.
Thank you papa.
Okay ಮಗಳೇ, ಬಾಯ್.
ಸರಿ ರೀ, ಬಾಯ್.
ಬರ್ತೀನಿ ಪುಟ್ಟ ಖುಷಿ.
ಸರಿಯಪ್ಪ, ಬರ್ತೀನಿ ಬರ್ತೀನಿ ಅಂತ ಇಲ್ಲೇ ನಿಂದಿರ್ತೀಯ, ಹೋಗು.
<laughs>
ಮಮ್ಮಿ, ನೀನ್ ಯಾಕೆ ಮುಖ ಅಪ್ಪು ಅಂತ ಮಾಡಿದೀಯಾ? ನೀನು ಈ ವರ್ಷ ಎಷ್ಟನೇ ಕ್ಲಾಸ್ ಹೋಗ್ತಾ ಇದೀಯಾ? ನಾನಾ UKG, LKG ಮುಗಿಸಿ UKG ಹೋಗ್ತಾ ಇದ್ದೀನಿ. ಯಾಕೆ? ಮತ್ತೆ ಓದ್ಕೊಳ್ಳೋದು ಬಿಟ್ಟು ಹಿಂಗೆ ಬೀದಿ ಬೀದಿ ಸುತ್ತಿದ್ರೆ ಹೆಂಗೆ? ನೀನು ಓದ್ಕೊಂಡು ನೋಡು, ನಿಮ್ಮ ಅತ್ತೆ ಹೇಗೆ DC ಆದ್ಲು, ನೀನು ಹಾಗೆ ಕಲೆಕ್ಟರ್ ಆಗಬೇಕು, ಓಕೆನಾ? ಇಲ್ಲ ಮಮ್ಮಿ, ನಾನು ಕಲೆಕ್ಟರ್ ಆಗಲ್ಲ, ನಾನು ಡಾಕ್ಟರ್ ಆಗ್ತೀನಿ, ಡಾಕ್ಟರ್. ನಮ್ಮ ಅಜ್ಜಿ ಹೆಂಗೂ ನಮ್ಮನ್ನು ಬಿಟ್ಟು ನೋವು ನೋವು ಅಂತ ಸತ್ತೋದ್ಲು, ಅದಕ್ಕೆ ನಾನು ಡಾಕ್ಟರ್ ಆದರೆ ಅಜ್ಜಿ ನೋಡ್ಕೋತಿದ್ನಲ್ಲೋ, ನಾನು ದೊಡ್ಡವಳಿದ್ದಿದ್ದೆ ಅಜ್ಜಿ ನೋಡ್ತಿದ್ದೆ, ನಾನು ಅಜ್ಜಿ ನೋಡಿಸ್ತಿದ್ದೆ ನಾನು, ಅದಕ್ಕೆ ನಾನು ಡಾಕ್ಟರ್ ಆಗ್ತೀನಿ. ವೆರಿ ಗುಡ್ ಮಗಳೇ, ಯಾವ್ದಾದ್ರು ಒಂದು ಆಗ್ತೀನಂತ ನಿನ್ನ ಮನಸ್ಸಲ್ಲಿದೆಯಲ್ಲ ಅಷ್ಟೇ ಸಾಕು. ಹಲೋ ಹಲೋ ಮಗಳ, ಹೆಂಗದಿ? ಹ್ಞೂನಮ್ಮ, ನಾನು ಆರಾಮಿದ್ದೀನಿ. ಯಾಕ ಮಗಳದ್ದು ಈಗ ನೆನಪಾತ ನಿನಗೆ? ಅಯ್ಯೋ ತಾಯಿ, ಆವಾಗ ನಾ ಏನದು ಈ ಮಧ್ಯದಲ್ಲಿ ಸೂಟಿ ಬರುತ್ತಲ್ಲ, ಅವಾಗ ಇದ್ದೆಲ್ಲೇ ಒಂದು ತಿಂಗಳಿದ್ದೆ ಮನೆಗೆ, ಆಮೇಲೆ ಕ್ರಿಸ್ಮಸ್ ಸೂಟಿ ಅಂತ ಬಂದಿದ್ದೆ, ನೆನಪಾಯ್ತೋ ಇಲ್ಲೋ? ಈಗ ಹೋಗಿ ಏನು ಒಂದು ತಿಂಗಳಾಯ್ತು, ನಾನು ಸ್ವಲ್ಪ ಕೆಲಸದ ಗಡಿಬಿಡಿಲಿ ಮರ್ತಿದ್ದೀನವ, ಅಷ್ಟಕ್ಕೆ ಇಷ್ಟಂತ ಇದೆಯಾ? ಇನ್ನೇನು ಫೋನದು ಮಾಡಿದ್ರೆ ನಮಗೆ ತಲೆ ಮೇಲೆ ಹೊತ್ತು ಮೆರಿತಿದ್ಯಾ ಏನು? ಏನಿಲ್ಲ ಅಂದ್ರೆ ನನಗೆ ಮಿನಿಮಮ್ ದಿನಕ್ಕೆ 2 ಸಲ ಫೋನ್ ಮಾಡಬೇಕು ನೀನು. ಮಗಳೇ ಹೆಂಗಿದೆಯಾ, ಮೊಮ್ಮಗಳು ಹೇಗದಾಳ, ಅಳಿಯ ಹೆಂಗದಾನ ಅಂತ ಎಲ್ಲ ವಿಚಾರಿಸ್ಬೇಕು. ನೀನೇನಾದರೂ ವಿಚಾರಿಸ್ತೀಯಾ? ಇಲ್ಲ, ಎಲ್ಲರೂ ನಾನು ಮರ್ತು ಬಿಟ್ಟಿದಾರ. ನಾನು ಮೊದಲು ನನ್ನ ಕ್ಯಾರೆಕ್ಟರೇ ಮೇನಿತ್ತು ಗೊತ್ತಾ? ನಾದ್ನಿ ಅಂದ್ರೆ ಹೆಂಗೆ ಕಾಡ್ತಾಳ ವೈನಿಗಳನ್ನ ಅನ್ನೋದು. ಆದ್ರೆ ಈಗ ನನ್ನ ಯಾರೂ ನೆನಪಿಲ್ಲ, ನನ್ನ ಮಗಳಂತೂ ನೆನಪೇ ಇಲ್ಲ ಎಲ್ಲರಿಗೂ. ಅವಾಗ ಸಣ್ಣ ಕೂಸಿದ್ದಾಗ ಎಲ್ಲರೂ ನನ್ನ ಮಗಳನ್ನ ಗುರುತ ಹಿಡಿತಿದ್ರು, ಈಗ ಯಾರಮ್ಮ ಗುರುತ ಹಿಡಿತಾರ? ನನ್ನ ಸಬ್ಸ್ಕ್ರೈಬರ್ಸ್ ಅದಕ್ಕೆ ನಾನು ಮರ್ತಿದ್ದಾರೆ. ನೀನು ನಿನ್ನ ಸೊಸೆಯರು, ನಿನ್ನ ಮಕ್ಕಳು, ನಿನ್ನ ಗಂಡ, ಇಷ್ಟೇ ನೀವು ಕಾಣ್ಬೇಕಲ್ಲ. ಸ್ವಾರ್ಥಿ ಸ್ವಾರ್ಥಿ ನೀನು. ಅಯ್ಯೋ, ನಾನೇನು ಮಾಡಲಿ, ನಂದಂತೂ ಮನೆ ಓಪನ್ ಇರುತ್ತೆ, ನೀನು ಬರಬೇಕು, ಬಂದು ನೀನು ನಮ್ಮ ಜೊತೆ ಮಾತಾಡೋದು ಮಾಡಿದ್ರೆ ನೀನು ಎಲ್ಲರೂ ನೋಡ್ತಾರವ್ವ. ನೀನೇ ಬರಲಿಲ್ಲ ಅಂದ್ರೆ ನಾವೇನು ಮಾಡೋಣ? ಈಗ ಅದೆಲ್ಲ ಜಗಳ ಬಿಡು, ನಾನು ಮಾಡಿರೋ ಫೋನು ವಿಷಯನೇ ಬೇರೆ. ಏನು ಹೇಳು? ಅದು ನಾಳೆ ಲಕ್ಷ್ಮೀದು ಕುಬ್ಸ ಐತಿ, ಮತ್ತು ಸೀತಂದು ಕಳಕುಬ್ಸ ಐತಿ. ಏನು ಎಲ್ಲರೂ ಬರಿ, ನೀನು ಅಳಿಯಂದ್ರು ನಮ್ಮ ಮುದ್ದು ಖುಷಿ ಪುಟ್ಟ ಎಲ್ಲರೂ ಬರಿ. ಹ್ಞೂ ಹ್ಞೂ ನೋಡು, ನಾಳೆನೇ ಇಟ್ಕೊಂಡು ಇವತ್ತು ಕರಿತಾ ಇದ್ದಾರೆ ಅಂದ್ರೆ ಕರಿಯೋಣ ಬೇಡ ಅಂತ ಹೇಳಿ. ಮಾತಲ್ಲಿ ಒಂದು ಕೊಂಕು ಕೊಡ್ತೀಯಲ್ಲ ನೀನು. ಅಲ್ಲ ಕಣೆ, ತೀರ್ಮಾನ ಮಾಡಿದ್ದೆ ಅದು ಈಗ ಜಸ್ಟ್ ತೀರ್ಮಾನ ಮಾಡಿ ಇನ್ನೂ ಬೀಗರ್ಗೂ ಫೋನ್ ಹಚ್ಚಿಲ್ಲ ನಾನು, ಇವತ್ತೇ ಆಯ್ತಂತ. ಆದ್ರೆ ನಿನಗೆ ಹಚ್ಚಿ ಕರಿತಾ ಇದ್ದೀನಿ ನೀನು ಮನೆ ಮಗಳು ಅಂತ. ಅಲ್ಲವ, ನೀನೇ ಹಿಂಗೆ ಮಾಡಿದ್ರೆ ಹೆಂಗ? ನೋಡು, ಈಗ ಹೊಂಟು ಬಂದ್ಬಿಡು. ಅಳಿಯಂದ್ರೆ ನಾನು ಫೋನ್ ಹಚ್ತೀನಿ, ಅವ್ರು ಆ ಕಡೆಯಿಂದ ಬರ್ತಾರೆ. ನೋಡ್ತೀನಮ್ಮ, ಮನೇಲೆಲ್ಲ ಕೆಲಸ ಎಲ್ಲ ಹಾಗೆ ಇದಾವೆ. ಅವಾಗೇನೋ ಅತ್ತಿ ಇರ್ತಿದ್ರು ಬಂದ್ಬಿಡ್ತಿದ್ದೆ, ಈಗ ಎಲ್ಲ ನಾನು ಒಬ್ಬಳೇ ಮಾಡ್ಕೋಬೇಕು. ನೋಡ್ತೀನಿ, ಆದರೆ ಬರ್ತೀನಿ, ಆಗದರಿಲ್ಲ. ಇದೇ ಕೊಬ್ಬು ಆಗಲ್ಲ ಅನ್ನೋದು ನನಗೆ. ಅಲ್ಲ, ಯಾಕ ಮನೆಗೆ ಫಂಕ್ಷನ್ಗೆ ಬರೋಕ್ಕಾಗಲ್ಲ ನಿನಗೆ? ಮಧ್ಯದಲ್ಲಿ ಬಂದ್ರೆ ನಾನು ಒಳಗೆ ಸೇರ್ಸಲ್ಲ ಮತ್ತೆ. ಆಯ್ತು ತಗೋ, ತಮಾಷೆಗಂದೆ, ಬರ್ತೀನಿ ತಗೋ. ಮಮ್ಮಿ ಯಾರು? ಅಜ್ಜಿನಾ? ಹ್ಞೂನವ್ವ, ಅಜ್ಜಿ ಮಾತಾಡ್ತೀಯಾ? ಕೊಡು ಮಮ್ಮಿ. ಹಲೋ ಅಜ್ಜಿ. ಅಯ್ಯೋ ನನ್ನ ಮುದ್ದು ಬಂಗಾರ, ಹೆಂಗದಿಯವ್ವ? ಆರಾಮದಿ? ನಾನು ಆರಾಮದೀನಿ ಅಜ್ಜಿ, ನೀನು ಆರಾಮದಿ? ಅಜ್ಜಿ, ಲಕ್ಷ್ಮಿ ಅತ್ತಿ ಮತ್ತೆ ರಮೇಶ್ ಮಾಮ, ರಾಜು ಮಾಮ, ಸೀತಾ ಅತ್ತಿ, ಅಜ್ಜ, ಅಶೋಕ್ ಅಜ್ಜ, <laughs> ಆಮೇಲೆ ಶಾಂತ ಅಜ್ಜಿ, ಎಲ್ಲರೂ ಆರಾಮದಿರಿ? ಅಯ್ಯೋ ಪುಣ್ಯಾತ್ಕಿತ್ತಿ, ಮುಂದೆ ಸರದ್ ಮಾತಾಡು, ನನ್ನ ಕಾಲು ಪಚ್ಚ ಪಚ್ಚ ತುಳಿತಾ ಇದೆ ನೋಡಿ, ಅದು ಬೂಟ್ ಹಾಕೊಂಡು. ಸಾರಿ ಮಮ್ಮಿ, ಸಾರಿ. ಎಲ್ಲರೂ ಆರಾಮದೀವಿ ನೋಡ ಬಂಗಾರ. ಏನು ಅಜ್ಜನ ಹೆಸರು ಕೈತಾ ಇದೆಯಾ? ಹ್ಞೂ ಮತ್ತೆ ಅಶೋಕ್ ಅಜ್ಜಾಗ ಹೇಳ್ಬಿಡು, ನಾನೇನಾದ್ರೂ ಬಂದು ಕಾರಲ್ಲಿ ಕರ್ಕೊಂಡು ಹೋಗ್ತೀರಾ? ನಾನು ಮಾತ್ರ ಬಂದು ಅಜ್ಜನ ಕಿವಿ ಹಿಂಡು ಬಿಡ್ತೀನಿ. <laughs> ಸರಿ ಅಮ್ಮ, ಆಯ್ತು. ನಾನು ಯಾರನ್ನಾದ್ರೂ ಕಳಿಸ್ತೀನಿ, ನೀವು ಬಂದ್ಬಿಡ್ತೀರಾ? ಹ್ಞೂ ಅಜ್ಜಿ, ನಾನು ಈಗ ಓಡಿ ಓಡಿ ಬಂದ್ಬಿಡ್ತೀನಿ. ನೀನು ಇಲ್ಲೇ ಇರೋದು ಸಾಲ ಐತಿ ಏನು? ನೀನು ಇಲ್ಲೇ ಇರು, ನಿಮ್ಮಪ್ಪ ನಾನು ಹೋಗಿ ಬರ್ತೀವಿ. ಅಲ್ಲೇ ಚೆನ್ನವಜ್ಜಿಗೆ ನಾನು ಹೇಳ್ತೀನಿ, ಅವಳು ಕರ್ಕೋತಾಳೆ. ಆಯ್ತು ತಗೋ, ಅಳ್ಬೇಡ. ಏನು ನೀನು ನಿಮ್ಮಮ್ಮ ಬರುವಂದ್ರೆ ಸುಳ್ಳು ಹಾಕಿ ಸುಳ್ಳು ಹೇಳ್ತಾ ಇದ್ದಾಳೆ. ಹ್ಞೂ ಆಯ್ತು ಬಾ, ಓಕೆ. ಇಲ್ಲ ನೋಡಿ ಫ್ರೆಂಡ್ಸ್, ನಾನು ಮಾತಾಡುವಾಗ ಸಣ್ಣ ಪಾಪು ಪಾಪು ಥರ ಮಾತಾಡ್ತೀನಿ ಅಂತ ನನ್ನ ಮಗಳು ಮಾತಾಡ್ತೀನಿ ಅಂದ್ಲು. ಅದಕ್ಕೆ ಹಾಕಿದ್ದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ನನ್ನ ಮಗಳದನ್ನು ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಂದ್ರೆ ಅವಳು ನಾನು ಮಾತಾಡ್ತೀನಿ ಮಮ್ಮಿ ಅಂದ್ಲ. ಸರಿ ಅಂತ ನಾನು ಅವಳು ವಾಯ್ಸನ್ನು ತೊಗೊಂಡೆ. ಹೇಗೆ ಅನಿಸ್ತು ನಿಮಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಮ್ಮ, ಇದೇನು ಮಾಡಿಕೊಂಡೆ ನೀನು? ಅಲ್ಲ, ನಿನಗೀಗ 4 ಮಂತು 3 ಮಂತ್ ಮುಗಿದು 4 ಮಂತ್ ಸ್ಟಾರ್ಟ್ ಆಗಿತ್ತಲ್ವ? ನೀನು ನಿಮ್ಮ ಅಕ್ಕ ನನ್ನ ಕಡೆ ಚೆಕ್ ಮಾಡ್ಕೋತಾ ಇದ್ದೀರಾ, ಏನಾಯಿತು? ಯಾಕೆ ಈ ರೀತಿ ಬ್ಲೀಡಿಂಗ್ ಆಗ್ತಾಯಿದೆ? ಹ್ಞೂ, ಹೊಟ್ಟೆಲಿರೋ ಮಗು ಎಲ್ಲ ಹೋಗಿದೆಮ್ಮ, ಸ್ಕ್ಯಾನ್ ಮಾಡಿದ್ದೆ ನಾನು, ಎಲ್ಲ ಕ್ಲಿಯರ್ ಆಗಿಬಿಟ್ಟಿದೆ, ಏನೂ ಇಲ್ಲ. ಈಗ ಈ ವಿಷಯ ಎಲ್ಲ ನಿಮ್ಮ ಮನೇಲಿ ಹೇಳಿದೆ ಇಲ್ವೋ?
ಸರ್, ನಂಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು. ಈ ಮಗುಗೋಸ್ಕರ ನನ್ನ ನನ್ನ ಗಂಡನ ಮತ್ತೆ ಜಗಳ ನಡೆದು ನಾನು ಮನೆ ಬಿಟ್ಟು ಹೋಗಿ ನಮ್ಮದು ಡೈವರ್ಸ್ ಆಗೋ ಸ್ಟೇಜಿಗೆ ಬಂದಿತ್ತು ಸರ್. ಆದರೆ ಏನು ಮಾಡಲಿ?
ನನ್ನ ದುರದೃಷ್ಟ, ಮಗುನೂ ಹೊಟ್ಟೆಲಿತ್ತೆ, ಸಂತೋಷನೂ ಆಗಿತ್ತು. ನನ್ನ ಗಂಡನೂ ನನ್ನ ಮೇಲೆ ಪ್ರೀತಿ ತೋರಿಸ್ತಾ ಇದ್ದ. ಎಲ್ಲರೂ ಚಲೋ ಆದಾಗ ಅದೇನಾಯ್ತು ಗೊತ್ತಿಲ್ಲ, ಫ್ರೂಟ್ ಸಲಾಡ್ ತಿನ್ನಕ್ಕೆ ಹೋಗಿ ಫ್ರೆಂಡ್ ಜೊತೆ ಅದ್ರೊಳಗೆ ಪಪ್ಪಾಯ ಹಾಕ್ಬಿಟ್ಟಿದ್ರು. ಅದು ತುಂಬ ನನಗೆ ಬಾಡಿ ಹೀಟ್ ಇರೋದ್ರಿಂದ ಬೇಗ ನನಗೆ ಅದು ಇದಾಗ್ಬಿಡ್ತು ಸರ್. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಮನೇಲಿ ಹೇಳಿದ್ರೆ ಸಾಕು, ನಾಳೆ ಬೆಳಗ್ಗೆನೆ ಕುಬ್ಸ ಅಂತ ಇದ್ದಾರೆ. ಅದು ನಾಲ್ಕರಾಗ ಮಾಡ್ತಾರಲ್ಲ ಅದು. ಈಗ ನಾ ಏನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ. ನನಗೆ ಮಾತ್ರ ತುಂಬ ಟೆನ್ಷನ್ ಆಗ್ತಾ ಇದೆ ಸರ್.
ಏನು ಮಾಡಬೇಡಮ್ಮ, ನೋಡು ನಾನು ಹೇಳೋದು ಕೇಳು. ನಾನು ನಿಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಇದ್ದೀನಿ, ನಾನು ಸುಳ್ಳು ಹೇಳೋಕ್ಕೆ ಬರಲ್ಲ. ನಾನು ನಿಮ್ಮ ಫ್ಯಾಮ್ಲಿಯಲ್ಲಿ ನಿಮ್ಮ ಅತ್ತೆ ಮಾವನಿಗೆ ಹೇಳಲೇಬೇಕು.
ಬೇಡ ಸರ್, ನಿಮ್ಮ ಕಾಲಿಗೆ ಬೀಳ್ತೀನಿ, ನಿಮ್ಮ ಮಗಳು ಅಂತ ತಿಳ್ಕೊಳ್ಳಿ. ಈಗ ಏನಾದರೂ ಈ ವಿಷಯ ಹೇಳಿದ್ರೆ ನನ್ನ ಗಂಡ ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತಾನೆ. ನಾನು ಬೇಕು ಅಂತ ಮಾಡಿಲ್ಲ ಸರ್, ಅದೇನೋ ಗೊತ್ತಿಲ್ಲದೆ ಮಿಸ್ಟೇಕ್ ಆಗಿ ತಿಂದ್ಬಿಟ್ಟಿದ್ದೀನಿ. ಅವರೆಲ್ಲ ಹೆಚ್ಚಿ ಹಾಕ್ಬಿಟ್ಟಿದ್ರೆ ಅದ್ರೊಳಗೆ ಎಲ್ಲ ಮಿಕ್ಸ್ ಆಗ್ಬಿಟ್ಟಿತ್ತು, ಗೊತ್ತಾಗದೆ ತಿಂದೆ, ಅದು ಸಡನ್ ಆಗಿ ಹೀಗಾಗಿದೆ. ಪ್ಲೀಸ್ ಸರ್, ಇದಕ್ಕೇನಾದರೂ ಉಪಾಯ ಹೇಳಿ.
ನೋಡಮ್ಮ, ನೀನು ಈ ರೀತಿ ಸೆಂಟಿಮೆಂಟಾಗಿ ನನಗೆ ಇದನ್ನು ಮಾಡಿದ್ರೆ ಆಗಲ್ಲ.
ಸರ್, ಈ ವಿಷಯ ಮುಚ್ಚಿಡಕ್ಕೆ ನಾನು ನಿಮಗೆ 10 ಲಕ್ಷ ಕೊಡ್ತೀನಿ.
ಅಯ್ಯೋ ದೇವ್ರಿ, 10 ಲಕ್ಷನಾ? ಒಂದು ವಿಷಯ ಮುಚ್ಚಿಟ್ರೆ 10 ಲಕ್ಷ ಸಿಗುತ್ತೆ ಅಂದರೆ ಫ್ಯಾಮ್ಲಿ ಡಾಕ್ಟ್ರ್ ಆಗಿದ್ದೀನಿ ಅನ್ನೋದಷ್ಟೇ ಕರೆ. ಮನೇಲಿ ಎಷ್ಟೊಂದು ಪ್ರಾಬ್ಲಮ್ ಇದೆ. ಇಲ್ಲಿ ದುಡಿಯೋ ದುಡ್ಡಲ್ಲಿ ಎಲ್ಲ ದೊಡ್ಡ ಡಾಕ್ಟರ್ಸ್ ತೊಗೊಂಡು ನಮಗೆ ಸಿಗೋದು ಸ್ವಲ್ಪ. 10 ಲಕ್ಷ ಕೊಡ್ತಾಳಂದರೆ ನಾನು ಇವ್ರಿಗೆ ಏನಾದರೂ ಹೆಲ್ಪ್ ಮಾಡಲೇಬೇಕು. ಇರು, ನಾನು ನಿನಗೆ ಇನ್ನೂ ಒಂದು ವಿಷಯ ಹೇಳಬೇಕು ಸೀತಾ.
ಏನು ಸರ್ ಅದು?
ನಿಮ್ಮ ಅಕ್ಕನ ಹೊಟ್ಟೆಲಿ 2 ಮಕ್ಕಳಿದ್ದಾವೆ. ನಾನು ಅದನ್ನ ಇನ್ನೂ ಯಾರಿಗೂ ವಿಷಯ ಹೇಳಿಲ್ಲ. ಅದು ಏನಾಯಿತು ಅಂದ್ರೆ ಹೇಳಬೇಕು ಅಂದ್ಕೊಂಡೆ, ಮುಂದಿನ ತಿಂಗಳಲ್ಲಿ ಸ್ಕ್ಯಾನಿಂಗಿಗೆ ಬಂದಾಗ ಹೇಳಿದ್ರಾಯ್ತು ಅಂತ ಸುಮ್ಮನಾದೆ ನಾನು. ನಾನು ಹೇಳಿಲ್ಲ, ಅದಕ್ಕೆ ಅವಳಿಗೆ ಅಷ್ಟೊಂದು ಸುಸ್ತದು ಆಗುತ್ತೆ. ನಾನು ಡಾಕ್ಟ್ರಾಗಿ ಈ ವಿಷಯ ಹೇಳಬೇಕಾಗಿತ್ತು, ಅದು ಯಾಕೆ ಮುಚ್ಚಿಟ್ಟೆ, ಏನು ಇದೇ ಕಾರಣಕ್ಕೆ ಮುಚ್ಚಿಟ್ನೋ ಅಂತ ಗೊತ್ತಾಗ್ತಾಯಿಲ್ಲ. ಒಂದು ಕೆಲಸ ಮಾಡು, ನೀನೀಗ ಪ್ರೆಗ್ನೆಂಟ್ ಇದ್ದಂಗೆ ನಡ್ಕೊ. ನಾನು ಆ ಸ್ಟೇಜಿಗೆ ಯಾವ್ಯಾವ ಥರ ಯಾವ್ಯಾವ ರೀತೀಲಿ ನೀನು ಪ್ರೆಗ್ನೆಂಟ್ಗೆ ಹೊಟ್ಟೆಗೆ ಬಟ್ಟೆ ಕಟ್ಕೋಬೇಕು ಅನ್ನೋದನ್ನು ಎಲ್ಲ ತಿಳಿಸ್ತೀನಿ. ನೀನು ಆ ರೀತಿ ನಡ್ಕೊಂಡ್ರೆ ನೀನು ಆ ಸ್ಟೇಜ್ ತನಕ ಬರೋ ತನಕ ಡಿಲೆವರಿಗೆ ನಿಮ್ಮ ಅಕ್ಕನಿಗೆ ಪೇನ್ ಬಂದಾಗೆ ನೀನು ಬಂದುಬಿಡು. ನಿನಗೆ ಅಷ್ಟರಲ್ಲಿ ನಿಮ್ಮ ಅಕ್ಕಗೆ ಈಗ ನಿನಗೆ 4ರಾಗ ಬೀಳುತ್ತಂದರೆ ನಿಮ್ಮ ಅಕ್ಕ ಈಗ 6ರಾಗ ಮುಗಿದು 7ರಾಗ ಐತಲ್ಲ, 8 9, ಹಾಂ 9 ತಿಂಗಳು ಮುಗೋದ್ರಲ್ಲಿ ಬರ್ತತೆ. ನೀನು ಅವಾಗ ಈಗ 4 ಮತ್ತು 5 6 7ರಾಗ ಬೀಳುತ್ತೆ ನಿಂಗೆ. ಅವಾಗ ಏನು ಮಾಡೋಣ, ಸೊಳ್ಳೆ ಪೇನ್ ಬಂದಂಗೆ ಬಂದುಬಿಡು. 7ರಾಗ ಸ್ಮಾಲ್ ಬೇಬಿ ಅಂತ ನಾವು ಇದನ್ನು ಮಾಡಿಬಿಡೋಣ, ಡಿಲೆವರಿ ಮಾಡಿಬಿಡೋಣ ಅಂತ ಆ್ಯಕ್ಟಿಂಗ್ ಮಾಡೋಣ. ನಾನು ಡಿಲೆವರಿ ನಿನ್ನ ಟೈಮಲ್ಲಿ ನಾನು ಯಾರನ್ನೂ ಒಳಗೆ ಬಿಟ್ಕೊಳ್ಳಲ್ಲ, ನಿನ್ನ ಒಬ್ಬಾಕಿನ ಒಳಗೆ ಬಿಟ್ಕೊಂಡು ಡಿಲೆವರಿ ಆಯಿತು ಅಂತ ಎಲ್ಲ CC ಕ್ಯಾಮ್ರಾಗಳು ಆಫ್ ಮಾಡ್ತೀನಿ. ನಿಮ್ಮ ಅಕ್ಕಂದು ಇಲ್ಲೇ ಡಿಲೆವರಿ ಮಾಡ್ತೀನಿ. ಅವಳಿಗೆ ಒಂದು ಪ್ರಜ್ಞೆ ಇಲ್ದಂಗೆ ಇಂಜೆಕ್ಷನ್ ಕೊಡ್ತೀನಿ. ಆವಾಗ ಅವಳಿಗೆ 2 ಬೇಬಿ ಆಗಿರ್ತಾವಲ್ಲ, ಸೊ ಅದರಲ್ಲಿ ಒಂದು ಬೇಬಿನ ನಿನಗೆ ಕೊಡ್ತೀನಿ, ಒಂದು ಬೇಬಿನ ಅವಳಿಗೆ ಇಡ್ತೀನಿ. ಅಷ್ಟರಲ್ಲಿ ಇಬ್ಬರದು ಸಾಲ್ವ್ ಆಯ್ತಲ್ಲ ಪ್ರಾಬ್ಲಮ್ಮು. ನನಗೆ 10 ಲಕ್ಷ, ನನಗೂ ಪ್ರಾಬ್ಲಮ್ ಇದೆ, ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಏನಂತೀಯ?
ಏನು ಹೇಳ್ತಾ ಇದ್ದೀರಾ ಡಾಕ್ಟರ್? ನಮ್ಮ ಅಕ್ಕನಿಗೆ 2 ಮಕ್ಕಳ ಅಂದರೆ ಅವ್ರ ಅಪ್ಪ ಅಮ್ಮ ಅವ್ರ ಹೊಟ್ಟೆಲಿ ಹುಟ್ಟು ಬರ್ತಾ ಇದ್ದಾರೆ, ನಾನು ತಗೊಂಡ್ರೆ ತಪ್ಪಾಗುತ್ತೆ. ಆದರೂ ಅಕ್ಕನ ಮಗುನ ನಾನು ನನ್ನ ಹೆತ್ತ ಮಗು ಥರ ನೋಡ್ಕೋತೀನಿ. ಆದರೆ ಈ ವಿಷಯನ ಯಾರಿಗೂ ಹೇಳ್ಬೇಡಿ ಸರ್, ಪ್ಲೀಸ್. ನಮ್ಮಲ್ಲಿ ನಿಮ್ಮಲ್ಲಿ ಮಾತ್ರ ಇರಲಿ, ಪ್ಲೀಸ್ ಸರ್.
ಆಯ್ತಮ್ಮ, ಆದರೆ ಇಷ್ಟು ರಿಸ್ಕ್ ತಗೋತಾ ಇರೋ ನನಗೆ 10 ಲಕ್ಷ ಬರೋಬ್ಬರಾಗಲ್ಲ. ನನಗೆ ಏನಿಲ್ಲ ಅಂದ್ರೂ 20 ಲಕ್ಷ ಬೇಕು.
20 ಲಕ್ಷನಾ ಸರ್? ಸರಿ ಸರ್, ನಾನು ಹೇಗಾದರೂ ಮಾಡಿ ಅರೇಂಜ್ ಮಾಡ್ತೇನೆ. ನನಗೆ ಆ ಮಗು ಸಿಗುವಾಗ ಮಾಡಿ, ಯಾವುದಾದ್ರೂ ಪರವಾಗಿಲ್ಲ. ಗಂಡು ಮಗು ಹೆಣ್ಮಗು ಹಿಂಗಾದರೆ, ಎರಡು ಗಂಡು ಮಕ್ಕಳಾದರೆ ನನಗೊಂದು ಅವ್ರಿಗೊಂದು ಇರಲಿ, ಅಥವಾ ಗಂಡು ಹೆಣ್ಣು ಆದರೆ ಗಂಡು ಮಗು ಅವಳಿಗೆ ಇರಲಿ, ಹೆಣ್ಮಗು ನನಗೆ ಕೊಡಿ.
ಯಾಕಮ್ಮ ಹೆಣ್ಮಗು?
ಇಲ್ಲ ಸರ್, ಯಾಕಂದರೆ ಪಾಪ ನಮ್ಮ ಅಕ್ಕ ಆಡ್ದಿರ್ತಾಳೆ, ಆಕೆಗೆ ಗಂಡ ಅನ್ನೋದೇ ಇರಲಿ. ನನಗೆ ಹೆಣ್ಮಗು ಕೊಡಿ ಸಾಕು. ಎರಡು ಗಂಡಾದರೆ ನನಗೆ ಒಂದು ಕೊಡಿ, ಅವಳಿಗೊಂದು ಕೊಡಿ. ಇಲ್ಲ ಎರಡು ಹೆಣ್ಣಾದರೆ ಅವಳಿಗೊಂದು ನನಗೊಂದು ಕೊಡಿ. ಒಟ್ಟಿನಲ್ಲಿ ಅದೇನೋ ನನಗಂತೂ ಅವ್ರ ಅಪ್ಪ ಅಮ್ಮನೇ ಹುಟ್ಟು ಬರ್ತಾರಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಅವ್ರ ಅಮ್ಮ ಹುಟ್ಟಿದ್ರೆ ನನಗೆ ಕೊಟ್ಬಿಡಿ. ನಾನು ಅವ್ರನ್ನ ನನ್ನ ತಾಯಿಗಿಂತ ನನ್ನ ಭಾಳ ಒಳ್ಳೆಯವಳಾಗಿ ನೋಡ್ಕೋತೀನಿ. ನಾನು ಮುಂದೆ ಬಹಳ ಒಳ್ಳೆಯವಳಾಗ್ತೀನಿ. ಪ್ಲೀಸ್, ಇದು ನಮ್ಮ ನಿಮ್ಮ ಮಧ್ಯೆ ಅಷ್ಟೇ ಇರಲಿ.
ಸರಿ ಆಯಿತು. ಫ್ಯಾಮ್ಲಿ ಡಾಕ್ಟ್ರ್ ಆದರೂ ನಾನು ಈ ರೀತಿ ಮೋಸ ಮಾಡೋದು ತಪ್ಪು. ಆದರೆ ನಿನ್ನ ಜೀವನ ಒಳ್ಳೆಯದಕ್ಕೂ ಹಾಗೆ ನಾನು ನನ್ನ ಜೀವನ ಕಷ್ಟ ಇರೋದಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ. ಆ ದೇವ್ರ ಮೇಲೆ ಭಾರ ಹಾಕಿ ಮಾಡೋಣ, ನೋಡೋಣ. ಆದರೆ ಈ ರಿಸ್ಕಲ್ಲಿ ನೀನು ನಿನ್ನ ಗಂಡನಿಂದ ದೂರ ಇರಬೇಕಾಗತ್ತೆ. ಯಾಕಂದರೆ ನಿನ್ನ ಗಂಡ ಬಂದು ಪದೇ ಪದೇ ಹೊಟ್ಟೆ ಮುಟ್ಟೋದು, ನೀನು ಈ ರೀತಿ ಸೀರೆ ಉಡಬೇಕಾಗಿಲ್ಲ. ಇನ್ನು ಮುಂದೆ ನೀನು ಡ್ರೆಸ್ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಹೊಟ್ಟೆಗೆ ನೀನು ಬಟ್ಟೆ ಕಟ್ಕೊಂಡಾಗ ಕಾಣುತ್ತೆ.
ಇಲ್ಲ ಸರ್, ನಾನು ಸೀರೆಲ್ಲ ಕವರ್ ಮಾಡ್ಕೋತೀನಿ. ಅದು ಬಟ್ಟೆ ಕಾಣ್ದಂಗೆ ನಾನು ಹೊಟ್ಟೆಗೆ ಇನ್ನೊಂದು ಒಂಥರ ಚರ್ಮದ್ದೇ ಸಿಗುತ್ತದು, ಅದನ್ನು ಹಾಕ್ಕೊಂಡು ಇದರ ಹೊಟ್ಟೆಗೆ ಹಾಕೊಂಡ್ಬಿಟ್ರೆ ನಮ್ಮದೇ ಚರ್ಮ ಅನ್ಬೇಕು, ಆ ರೀತಿ ಸಿಗುತ್ತೆ ಒಂದು ಇದು. ನಾನು ನೋಡಿದ್ದೀನಿ ಆನ್ಲೈನಲ್ಲಿ, ಅದನ್ನ ತರಿಸಿ ಹಾಕೋತೀನಿ. ನಾನು ಎಷ್ಟು ಹೊಟ್ಟೆ ಬಂದ್ರೂ ಅದು ನನ್ನದೇ ಹೊಟ್ಟೆ ಅಂತ ಅನ್ನಿಸ್ಬೇಕು ಅವ್ರಿಗೆ, ಆ ರೀತಿ ಮಾಡ್ತೀನಿ ಸರ್.
ಓಕೆಮ್ಮ, ಸರಿ ಆಯಿತು. ಈಗ ನನಗೆ ಅಡ್ವಾನ್ಸಾಗಿ ಎಷ್ಟು ಕೊಡ್ತೀಯ?
ಈಗ ನನ್ನ ಹತ್ರ ಕ್ಯಾಶ್ ಇಲ್ಲ ಸರ್. ನಾನು 1 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೀನಿ ಈಗ ಮನೆಗೆ ಹೋಗಿ, ನನ್ನ ಬ್ಯಾಂಕಲ್ಲಿದ್ದಾವೆ. ಆಮೇಲೆ ನಾನು ಮುಂದಿನ ಮಾತಾಡ್ತೀನಿ. ಆದರೆ ಸರ್, ಇದನ್ನು ಹೇಗಾದರೂ ಮಾಡಿ ನೀವೇ ಇದನ್ನು ಮಾಡಬೇಕು.
ಸರಿ ಆಯಿತು.
ಅಯ್ಯೋ ದೇವ್ರಿ, ನಾನು ಅಕ್ಕನ ಮಗುನ ತಗೊಳ್ಳೋದು ಕಷ್ಟನ, ಆದರೆ ನನ್ನ ಜೀವನ ಸರಿ ಹೋಗ್ಬೇಕಂದ್ರೆ ನಾನು ಆ ಮಗುನ ನಾನು ಹೆತ್ತ ಮಗುಕ್ಕಿಂತ ಹೆಚ್ಚಾಗಿ ನೋಡ್ಕೋತೀನಿ. ಆಮೇಲೆ ನಮ್ಮ ಅಕ್ಕಗೊಂದು ಮಗು ನನಗೊಂದು ಮಗು ಹಾಗೆ ಆಗುತ್ತೆ. ಖುಷಿ ಆಯಿತು ನನಗೆ, ಖುಷಿ ಆಯಿತು. <laughs>